ಮೈಸೂರು ದಸರಾದ ಮಹತ್ವ. ಮೈಸೂರು ದಸರಾವು ಒಡೆಯರ್ ರಾಜವಂಶದಿಂದ ಹದಿನೇಳನೇ ಶತಮಾನದಿಂದ ಆಚರಿಸಲ್ಪಡುತ್ತಿದೆ. ಈ ಹಬ್ಬವು ದೇವಿ ಚಾಮುಂಡೇಶ್ವರಿಯ ವಿಜಯವನ್ನು ಸಂಕೇತಿಸುತ್ತದೆ. ಇದರಲ್ಲಿ ದೇವಿಯು ಮಹಿಷಾಸುರನನ್ನು ಸಂಹರಿಸಿದ ಐತಿಹಾಸಿಕ ಕಥೆಯನ್ನು ಸ್ಮರಿಸಲಾಗುತ್ತದೆ. ಒಂಬತ್ತು ದಿನಗಳ ಕಾಲ ನಡೆಯುವ ಈ ಉತ್ಸವದಲ್ಲಿ ದೇವಿಯ ಒಂಬತ್ತು ರೂಪಗಳನ್ನು ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಎರಡನೇ ದಿನದಂದು ದೇವಿ ಬ್ರಹ್ಮಚಾರಿಣಿಯನ್ನು ಪೂಜಿಸಲಾಗುತ್ತದೆ. ಇವರು ತಪಸ್ಸಿನ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸ್ವರೂಪವಾಗಿದ್ದಾರೆ. ದೇವಿ ಬ್ರಹ್ಮಚಾರಿಣಿಯ ಪರಿಚಯ. ದೇವಿ ಬ್ರಹ್ಮಚಾರಿಣಿಯು ನವದುರ್ಗೆಯ ಎರಡನೇ ರೂಪವಾಗಿದ್ದು, ಬ್ರಹ್ಮ ಎಂದರೆ ಆಧ್ಯಾತ್ಮಿಕ ಜ್ಞಾನ ಮತ್ತು ಚಾರಿಣಿ ಎಂದರೆ ಆಚರಣೆಯನ್ನು ಸೂಚಿಸುತ್ತದೆ. ಆಕೆಯನ್ನು ತಪಸ್ವಿನಿಯಾಗಿ, ಜ್ಞಾನದಾಯಿನಿಯಾಗಿ ಮತ್ತು ಆತ್ಮಸಂಯಮದ ಸಂಕೇತವಾಗಿ ಪೂಜಿಸಲಾಗುತ್ತದೆ. ದೇವಿಯ ಈ ರೂಪವು ಶ್ವೇತವಸ್ತ್ರ ಧರಿಸಿ, ಒಂದು ಕೈಯಲ್ಲಿ ಜಪಮಾಲೆ ಮತ್ತು ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದಿರುವ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಆಕೆಯ ಸರಳ ಆದರೆ ಶಕ್ತಿಯುತ ರೂಪವು ಭಕ್ತರಿಗೆ ಆಧ್ಯಾತ್ಮಿಕ ಶಕ್ತಿಯನ್ನು ಮತ್ತು ಧೈರ್ಯವನ್ನು ನೀಡುತ್ತದೆ. ದೇವಿ ಬ್ರಹ್ಮಚಾರಿಣಿಯ ಕಥೆ. ಪೌರಾಣಿಕ ಕಥೆಗಳ ಪ್ರಕಾರ ದೇವಿ ಬ್ರಹ್ಮಚಾರಿಣಿಯು ಶಿವನನ್ನು ಪತಿಯಾಗಿ ಪಡೆಯಲು ಕಠಿಣ ತಪಸ್ಸನ್ನು ಆಚರಿಸಿದ ಪಾರ್ವತಿಯ ರೂಪವಾಗಿದ್ದಾಳೆ. ಪಾರ್ವತಿಯು ಹಿಮಾಲಯನ ಮಗಳಾಗಿ ಜನಿಸಿದಳು. ತನ್ನ ಬಾಲ್ಯದಿಂದಲೇ ಶಿವನ ಬಗ್ಗೆ ತೀವ್ರವಾದ ಭಕ್ತಿಯನ್ನು ಮತ್ತು ಪ್ರೀತಿಯನ್ನು ಬೆಳೆಸಿಕೊಂಡಿದ್ದಳು. ಆದರೆ ಶಿವನು ತನ್ನ ಧ್ಯಾನದಲ್ಲಿ ಲೀನನಾಗಿದ್ದರಿಂದ ಆತನನ್ನು ವಿವಾಹವಾಗುವುದು ಸುಲಭವಾಗಿರಲಿಲ್ಲ. ದೇವಿಯ ಈ ರೂಪವು ತನ್ನ ಗುರಿಯನ್ನು ಸಾಧಿಸಲು ಕಠಿಣ ತಪಸ್ಸಿನ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡಿತು. ಕಥೆಯ ಪ್ರಕಾರ ಪಾರ್ವತಿಯು ತನ್ನ ತಪಸ್ಸಿನ ದಿನಗಳಲ್ಲಿ ಕೇವಲ ಎಲೆಗಳನ್ನು ತಿಂದು ನಂತರ ಆಹಾರವನ್ನೇ ತ್ಯಜಿಸಿ ಕೇವಲ ನೀರಿನ ಮೇಲೆ ಬದುಕಿದಳು. ಇದರಿಂದ ಆಕೆಗೆ ಅಪರ್ಣ, ಎಲೆಯಿಲ್ಲದವಳು ಎಂಬ ಹೆಸರು ಬಂದಿತು. ಆಕೆಯ ಕಠಿಣ ತಪಸ್ಸು ಶಿವನನ್ನು ಕರಗಿಸಿತು ಮತ್ತು ಅವನು ಆಕೆಯನ್ನು ಪತ್ನಿಯಾಗಿ ಸ್ವೀಕರಿಸಿದನು. ಈ ಕಥೆಯು ದೇವಿ ಬ್ರಹ್ಮಚಾರಿಣಿಯ ತಪಸ್ಸಿನ ಶಕ್ತಿ, ಸಂಕಲ್ಪ ಮತ್ತು ಏಕಾಗ್ರತೆಯನ್ನು ತೋರಿಸುತ್ತದೆ. ಮೈಸೂರಿನಲ್ಲಿ ದೇವಿ ಬ್ರಹ್ಮಚಾರಿಣಿಯ ಪೂಜೆ. ಮೈಸೂರು ದಸರಾದ ಎರಡನೇ ದಿನದಂದು ಚಾಮುಂಡೇಶ್ವರಿ ದೇವಾಲಯದಲ್ಲಿ ದೇವಿ ಬ್ರಹ್ಮಚಾರಿಣಿಯ ಪೂಜೆಯನ್ನು ವಿಶೇಷವಾಗಿ ಆಚರಿಸಲಾಗುತ್ತದೆ. ದೇವಿಯ ಈ ರೂಪವನ್ನು ಶಾಂತ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸಂಕೇತವಾಗಿ ಪೂಜಿಸಲಾಗುತ್ತದೆ. ಭಕ್ತರು ದೇವಿಗೆ ಬಿಳಿ ಹೂವುಗಳನ್ನು, ಶುದ್ಧವಾದ ಆಹಾರವನ್ನು ಮತ್ತು ತಾಮ್ರದ ಎಲೆಗಳನ್ನು ಅರ್ಪಿಸುತ್ತಾರೆ. ಈ ದಿನದಂದು ಭಕ್ತರು ಆಧ್ಯಾತ್ಮಿಕ ಜ್ಞಾನ, ಏಕಾಗ್ರತೆ ಮತ್ತು ಆಂತರಿಕ ಶಕ್ತಿಯನ್ನು ಕೋರುವ ಪ್ರಾರ್ಥನೆಯಲ್ಲಿ ತೊಡಗುತ್ತಾರೆ. ಮೈಸೂರು ಅರಮನೆಯಲ್ಲಿ ಈ ದಿನದಂದು ವಿಶೇಷ ಆಯುಧ ಪೂಜೆಯ ಜೊತೆಗೆ ದೇವಿಯ ಆರಾಧನೆಯು ಭಕ್ತಿಯಿಂದ ನಡೆಯುತ್ತದೆ. ದೇವಿ ಬ್ರಹ್ಮಚಾರಿಣಿಯ ಮಹತ್ವ. ದೇವಿ ಬ್ರಹ್ಮಚಾರಿಣಿಯು ಆಧ್ಯಾತ್ಮಿಕ ಜೀವನದಲ್ಲಿ ತಪಸ್ಸಿನ ಮತ್ತು ಸಂಯಮದ ಮಹತ್ವವನ್ನು ತೋರಿಸುತ್ತಾಳೆ. ಆಕೆಯ ಕಥೆಯು ಭಕ್ತರಿಗೆ ತಮ್ಮ ಗುರಿಗಳನ್ನು ಸಾಧಿಸಲು ಶಿಸ್ತು, ಧೈರ್ಯ ಮತ್ತು ಏಕಾಗ್ರತೆಯ ಅಗತ್ಯವನ್ನು ಕಲಿಸುತ್ತದೆ. ಆಕೆಯ ಪೂಜೆಯಿಂದ ಜ್ಞಾನ, ಶಾಂತಿ ಮತ್ತು ಆಂತರಿಕ ಶಕ್ತಿಯನ್ನು ಪಡೆಯಬಹುದು ಎಂದು ನಂಬಲಾಗಿದೆ.
ಈ ದಿನದಂದು ಭಕ್ತರು ತಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಉನ್ನತಿಯನ್ನು ಕಾಣಲು ಪ್ರಾರ್ಥಿಸುತ್ತಾರೆ. ತಾತ್ಪರ್ಯ: ಮೈಸೂರು ದಸರಾದ ಸಂದರ್ಭದಲ್ಲಿ ದೇವಿ ಬ್ರಹ್ಮಚಾರಿಣಿಯ ಪೂಜೆಯು ಭಕ್ತರಿಗೆ ಆಧ್ಯಾತ್ಮಿಕ ಶಕ್ತಿಯನ್ನು ಮತ್ತು ಜ್ಞಾನವನ್ನು ನೀಡುತ್ತದೆ. ಆಕೆಯ ಕಥೆಯು ತಪಸ್ಸಿನ ಮೂಲಕ ಗುರಿಯನ್ನು ಸಾಧಿಸುವ ಶಕ್ತಿಯನ್ನು ತೋರಿಸುತ್ತದೆ. ಮೈಸೂರಿನ ಈ ಭವ್ಯ ಉತ್ಸವದಲ್ಲಿ ದೇವಿಯ ಈ ರೂಪವು ಭಕ್ತರಿಗೆ ಶಾಂತಿ, ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಒದಗಿಸುತ್ತದೆ.